ಏನ್ರಿ ಇದು? ನೀವು ಬಂದಿದ್ದು ಗೊತ್ತೇ ಆಗ್ಲಿಲ್ಲ.
ಈ ಗಂಡಸರ ನಡೆಯೇ ಹಾಗೆ ಕಣೆ. ಕಿವಿ ಓಲೆ ಬಿದ್ದರೆ ಸಪ್ಪಳ ಆಗ್ಬೋದು. ಈ ಕಾಳಿಂಗ ಬೆಕ್ಕು ಮನೆಯೊಳಗೆ ನುಸುಳಬೇಕಾದ್ರೆ ಸದ್ದಿಲ್ಲದೆ ಹೆಜ್ಜೆ ಇಡುವುದು ನನ್ನ ಹುಟ್ಟು ಗುಣ. ಅದರಲ್ಲೂ ನಿನ್ನ ಕರುಳಿನ ಕುಡಿ ಋತುರಾಜ್ಯಕ್ಕೆ ನನ್ನ ಮೇಲೆ ಅನುಮಾನ ಬಂದಿದೆ.
ಹೌದು ರೀ, ಮೊನ್ನೆ ರಾತ್ರಿ ಊಟ ಮಾಡಿ ಮಲಗಿದಾಗ ಮಮ್ಮಿ ನಂಗೆ ನಿದ್ರೆನೇ ಬರೋದಿಲ್ವಾ? ನೀ ಯಾವಾಗ ಎದ್ದು ನೋಡಿದ್ರು ನೀ ಎಚ್ಚರವಾಗಿ ಇರ್ತೀಯಲ್ಲ, ನಿಂಗೆ ನಿದ್ರೆನೇ ಬರಲ್ವಾ ಅಂತ ಕೇಳ್ತಾ ಇದ್ದ. ಹೀಗಾಗಿ ನನಗೂ ಯಾಕೋ ಸ್ವಲ್ಪ ಭಯನೇ ಕಾಡ್ತಾ ಇದೆ. ಅಲ್ಲ, ಏನಾದ್ರೂ ಈ ವಿಷಯ ತಗೊಂಡೋಗಿ ಅವ್ರ ಮುಂದೆ ಹೇಳ್ಬಿಟ್ರೆ ಏನ್ರಿ ಮಾಡೋದು?
ಗಂಡಾಂತರ ನಿನಗೆ ಈ ಗಂಡುಗಲಿ ಇರುವಾಗ ನಿನಗೆಂತ ಗಂಡಾಂತರ ಬಂದಿರುವೆ? ನಾನು ನಿನಗೆ ಏನು ಆಗ್ದಿರೋ ಹಾಗೆ ನೋಡ್ಕೊಳ್ತೀನಿ ನೋಡು. ಸಮಯ ಸಂದರ್ಭ ಬಂದ್ರೆ ನಿನ್ನ ಗಂಡ ಹಾಗೂ ನಿನ್ನ ಮುದ್ದಿನ ಮಗನ ರುಂಡ ಚಂಡಾಡಿ ಬಣ್ಣಡಿ ಮುಚ್ಚಿ ನನ್ನ ಈ ಮನೆಯನ್ನ ಸೇಲ್ ಮಾಡಿ ಅದೆತ್ತಲಾದರೂ ದೂರ ಹೋಗಿ ಹಾಯಾಗಿರೋಣ. ಏನಂತೀಯ?
ಅಲ್ಲ, ಅವರನ್ನ ಸಾಯಿಸಿ ನಾವು ಕಳಂಕ ಹೊತ್ಕೊಳ್ಳೋದ? ಬೇಡ, ಏನು ಸರಿ ಕಾಣಿಸ್ತಾ ಇಲ್ಲ ಇದು.
ಸರಿ ಬಿಡು. ಏನಾದ್ರೂ ನಮ್ಮ ಕುಚುಕು ಕುಚುಕು ಪ್ರೇಮದ ಹಾದಿಯಲ್ಲಿ ಯಾರಾದ್ರೂ ಎಚ್ಚೆತ್ತು ಬಂದ್ರೆ ಮಚ್ಚಿಗೆ ಕೆಲಸ ಕೊಡೋಣ. ಆದ್ರೂ ಪ್ರೀತಿ, ಇವತ್ತು ಋತುರಾಜ್ ಸ್ಕೂಲಿಗೆ ಹೋಗಿದ್ದಾನೆ. ಮನೆಯಲ್ಲಿ ನಾನು ನೀನು ಇಬ್ಬರೇ.
ಹಾಗಂತೀರಾ?
ಹ್ಮ್.
ಮೊದಲೇ ಲೇಟ್ ಆಯ್ತು.
ಏ ಕಳ್ಳ ಕಣ್ಮನೆ, ಯಾವತ್ತೋ ನಿಮ್ ಮೇಲೆ ನನಗೆ ಕಣ್ಣಿತ್ತು, ಇವತ್ತು ನೀವು ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದೀರಿ. ಅಪ್ಪನ ಮಿತ್ರನಾಗಿ ನಮ್ಮಪ್ಪನಿಗೆ ಮೋಸ ಮಾಡ್ತೀಯನೋ ನೀಚ. ನಮ್ಮಪ್ಪ ಬರಲಿ, ನಿಮ್ಮ ಎಲ್ಲ ಕುಚ್ಕು ಕುಚ್ಕು ಕಳ್ಳ ಬೆಕ್ಕಿನ ವಿಷಯಗಳನ್ನ ಬಿಚ್ಚಿ ಹೇಳ್ತೀನಿ.
ಮಗನೇ ಋತುರಾಜ್, ಏನಿದು? ನಾನೇ ತಪ್ಪು ಮಾಡಿಲ್ಲ, ಸುಮ್ಮನೆ ಒಳಗೆ ಹೋಗು ಮೊದ್ಲು.
ತಪ್ಪು ಮಾಡಿಲ್ಲ ಅಂತ ಯಾಕೆ ಹೇಳ್ತೀಯ? ಕಣ್ಣು ಮುಂದೆ ನಡೆದ ಸನ್ನಿವೇಶಕ್ಕೆ ಕನ್ನಡಿ ಬೇಕೇ? ಅಮ್ಮನಲ್ಲ, ಅಮ್ಮನ ರೂಪದಲ್ಲಿ ಬಂದ ಹೆಮ್ಮಾರಿ ಹೆಣ್ಣು ನೀನು. ನನ್ನಪ್ಪನ ಕಣ್ಣು ತಪ್ಪಿಸಿ ಈ ಮನೆ ಮಾಲೀಕನ ಜೊತೆ ಕಣ್ಣು ಮುಚ್ಚಾಲೆ ಆಟವೇ? ಥೂ ನಿಮ್ಮ ಜನ್ಮಕ್ಕೆ.
ಪ್ರೀತಿ, ಇವನ ಮಾತು ಅತಿರೇಕವಾಯ್ತು. ಆವಾಗಲೇ ಹೇಳ್ದಾಗೆ ಇವನ ಅಂತ್ಯಕ್ಕೆ ಅಂತ್ಯ ಹಾಡ್ಬಿಡ್ತೀನಿ.
ಏ, ಅಂತ್ಯಕ್ಕೆ ಅಂತ್ಯ ಹಾಡಲು ನಾನೇನು ಗಾಂಧಿ ಹುಡುಗನಲ್ಲ. ನಿನ್ನಂತ ಕಾಮಾಂಧ ಕಾಮುಕನಿಗೆ ಕಾಲಕರ್ಮ ಮಾಡುವ ಕನ್ನಡ.
ಅಲ್ಲ, ಏನಾಗಿದೆ? ಆಸೆ ಪಟ್ಟ ಅನ್ನದಾತನಿಗೆ ಸಿಕ್ಕಂತೆ ಬೈತಿಯಲ್ಲ, ನಿನ್ನನ್ನ ಸರಿ ಬನ್ನಿ ಮಾಡ್ತೀನಿ.
ಪ್ರೀತಿ, ಯಾಕೆ ಹೆತ್ತ ಕಂದವನ್ನ ಹೊಡಿತಾ ಇದೆಯಲ್ಲೇ? ಅವನು ಏನ್ ತಪ್ಪು ಮಾಡ್ದ?
ಅಪ್ಪ, ಇವಳು ಅಮ್ಮನಲ್ಲಪ್ಪ, ನಡತೆಗೆಟ್ಟ ನಾರಿಯಪ್ಪ, ನಡತೆಗೆಟ್ಟ ನಾರಿ.
ಕಂದ, ಅಯ್ಯೋ ಮೂರ್ಖ ಹೆಣ್ಣೆ, ಕಟ್ಟಿಕೊಂಡ ಗಂಡನಿಗೆ ಮೋಸ ಮಾಡ್ಬಿಟ್ಟಿಯಲ್ಲೇ. ಏ ಏ, ಮಿತ್ರನಾಗಿ ಆಶ್ರಯ ನೀಡಿ ನನಗೆ ದ್ರೋಹ ಮಾಡ್ಬಿಟ್ಟೇನೋ.
ಏನ್ ಮಾಡ್ಲಿ, ಅಂಬರದಲ್ಲಿ ಹಾರಾಡೋ ಹದ್ದು ಕೆಳಗಿರುವ ಕೋಳಿ ಮರಿ ಮೇಲೆ ಕಣ್ಣಾಕಿ ಹಿಡಿದು ತಿನ್ನುವುದಿಲ್ವಾ? ಹಾಗೆ ಮಾಡಿ ಮಾಡಿ ಅಂತ ಮೇಲೆ ಕೆಳಗಿಳಿದು ಬರುವಷ್ಟರಲ್ಲಿ ನಾರುಮಣಿಯೊಂದು ಕಣ್ಮುಂದೆ ಬಂದಾಗ ಯಾವನು ತಾನೇ ಬಿಡ್ತಾನೆ? ಸಿಕ್ಕಿದ್ದೆ ಶಿವ ಅಂತ ದಕ್ಕಿಸ್ಕೊಂಡ್ಬಿಟ್ಟೆ.
ಏ, ನೀನು ಒಳ್ಳೆಯವಂತ ನಂಬಿದ್ದೆ ಕಣೋ. ಅವತ್ತು ಇವಳು ಹೇಳಿದ್ಲು, ಆದ್ರೆ ನಾನ್ ನಂಬಿರ್ಲಿಲ್ಲ. ಇವತ್ ನಿಜ ಆಯ್ತು, ಇವತ್ ನಿಜ ಆಯ್ತು. ಏ, ನಂಬಿಕೆಯಲ್ಲೇ ಮಿತ್ರತ್ವಕ್ಕೆ ಕತ್ತರಿ ಹಾಕ್ಬಿಟ್ಟೇನೋ. ಅದಮ್ಮ, ನನ್ಗೆ ನಾಚಿಕೆ ಆಗ್ತಾ ಇದೆ. ಅದ್ರಲ್ಲೂ ಇವಳನ್ನ ಮೆಚ್ಚಿ ಮನೆಯವರ ಒಪ್ಪಿಗೆ ಇಲ್ಲದೆ ಮದುವೆಯಾಗಿ ಮನೆ ತುಂಬಿಸಿಕೊಂಡ ಯಜಮಾನನಿಗೆ ದ್ರೋಹ ಮಾಡ್ಬಿಟ್ಲು. ಏ, ನಿನ್ನ ಮುಖ ನೋಡಿಕೊಳ್ಳಿಕ್ಕೆ ನಾಚಿಕೆ ಆಗ್ತಾ ಇದೆ ಕಣೆ.
ಸಾಕು ಬಾಯ್ನ. ಮರದಿ ಅಂತ ಗೊತ್ತಾಗಿದೆ, ಅವತ್ತು ಕರ್ಕೊಂಡು ಹೋಗ್ಬೇಕಾಗಿತ್ತು. ಮಧ್ಯಕ್ಕೆ ಬಿಟ್ಟು ಹೋದ್ರಿ. ಸದ್ಯ ತಿರುಗಿ ಬರ್ಬೇಕಾಗಿತ್ತು ತಾನೇ. ನಾ ಏನ್ ಅನ್ಕೋಬೇಕು? ಅಟ್ಲೀಸ್ಟ್ ಫೋನ್ ಮಾಡ್ಬೇಕಾ? ನಾನ್ ಫೋನ್ ಮಾಡಿ ಫೋನ್ ಸ್ವಿಚ್ ಆಫ್. ನಾ ಏನ್ ಮಾಡಿ ಗೊತ್ತಾ? ಬೆಂಗಳೂರಲ್ಲಿ ಒಂದು ಒಳ್ಳೆ ಹುಡುಗಿ ನೋಡ್ಕೊಂಡು ಅವಳನ್ನ ಇಟ್ಕೊಂಡು ಆರಾಮಾಗಿರ್ತಾ ಅನ್ಕೊಂಡೆ ಅಷ್ಟೇ.
ಏ, ಅಯ್ಯೋ ಮಾನಗೆಟ್ಟೋಳೆ, ಏನೇ ಏನೇ ಮಾತಾಡ್ತಾ ಇದೀಯಾ? ನೋಡೆ ನೋಡೆ ನನ್ನ ಪರಿಸ್ಥಿತಿನ. ಅವತ್ತು ನಿನ್ನನ್ನ ಈ ಪುಟ್ಟ ಕಂದನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬೆಂಗಳೂರು ಬಸ್ ಸ್ಟ್ಯಾಂಡ್ ಹತ್ತಿರ ಆಕ್ಸಿಡೆಂಟ್ ಆಗಿ ದವಾಖಾನೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದೆ. ಈ ವಿಷಯ ನಿನಗೆ ಯಾಕೆ ಹೇಳಿ ನಿನ್ ಮನ್ಸು ನೋಯ್ತಿ ಅಂತ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಸುಮ್ಮನಿದ್ದೆ ಕಣೆ. ಆದ್ರೆ ಗುಣಮುಖನಾಗಿ ಮನೆಗ್ ಬಂದ್ರೆ ನೀನು ಮತ್ತೊಬ್ಬನ ಸೂಳ ಅಂತ ನಾನು ನಂಬಿರ್ಲಿಲ್ಲ ಕಣೆ, ನಂಬಿರ್ಲಿಲ್ಲ. ನೀ ಯಾವತ್ತು ಯಾವತ್ತು ನನಗೆ ಮುಖ ತೋರಿಸ್ಬೇಡ ನೀನು. ಬಾರೋ, ನಾವೇ ನಾವೇ ಎಲ್ಲಾದ್ರೂ ದೂರ ಹೊರಟೋಗೋಣ ಕಣಪ್ಪ, ದೂರ.
ಕ್ಷಮೆ! ಓಯ್ ಕ್ಷಮೆ! ಥೂ, ನಿನ್ನಂತ ದಾರಿಗೆಟ್ಟ ನಾರಿಗೆ ಕ್ಷಮಿಸುವುದಕ್ಕಿಂತ ಮನೆಯಲ್ಲಿ ಸಾಕಿರುವ ನಾಯಿಗಳಿಗೋ ಬೆಕ್ಕಿನವರಿಗೋ ಕ್ಷಮಿಸುವುದರಲ್ಲಿ ಒಂದು ಅರ್ಥವಿದೆ.
ಕೇಳಿದ್ದೇನೆ ಕೇಳಿದ್ದೇನೆ ನನ್ನ ಮಗ ಆಡ್ತಿರೋ ಮಾತು. ಏ, ಅವನಿಗಿರುವಷ್ಟು ಬುದ್ಧಿ ನಿನಗಿಲ್ಲ ಅಂದ್ರೆ ನೀನು ಹುಟ್ಟಿ ನಿಷ್ಪ್ರಯೋಜಕ. ಮಾನಗೆಟ್ಟವಳೆ, ಇನ್ನು ಯಾವತ್ತೂ ನಮ್ಮ ಮುಖ ತೋರಿಸ್ಬೇಡ. ಬಾರೋ, ನಾವೇ ನಾವೇ ಇವರಿಂದ ದೂರ ಹೋಗೋಣ. ಸರಿ ಆಚೆ. ಮಾನಗೆಟ್ಟವಳೆ, ನಿನ್ನ ಮುಖ ನೋಡಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ.
ತ್ಯಾಗಕ್ಕೆ ಎಂದೆಂದು ಈ ಲೋಕದ ಕಾವೇರು, ಸ್ವಾರ್ಥ ಪ್ರಪಂಚದಲ್ಲಿ ಸತ್ಯಕ್ಕೆ ಸಾವಿರು. ಜಗದಾಟವೆಲ್ಲ ಇದೇನು? ವಿಶ್ವಾಸಕ್ಕೆ ಸೋಲು, ನಿಸ್ವಾರ್ಥಕ್ಕೆ ಗೆಲುವು.
ಪ್ರೀತಿ, don't worry. ಒಂದ್ ಲೆಕ್ಕದಲ್ಲಿ ಒಳ್ಳೇದೇ ಆಯ್ತು. ಅವನ್ ಚಿಂತೆ ನಿನಗೆ ಬೇಡ, ಜೊತೆಯಲ್ಲಿ ನಾನಿದ್ದೀನಿ. ಇದು ನನ್ನ ಮನೆ. ಈ ಮನೆಯಲ್ಲಿ ನಿನ್ನನ್ನ ರಾಣಿ ಮಹಾರಾಣಿಯಾಗಿ ನಾನ್ ನೋಡ್ಕೊತೀನಿ.
ಆದ್ರೂ ಪಶ್ಚಾತ್ತಾಪ ಭಾವನೆ ನಂಗ್ ತುಂಬಾ ಕಾಡ್ತಾ ಇದೆ. ಅಕಸ್ಮಾತ್ ಏನಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಏನ್ ಮಾಡೋದು?
ಅವನೇನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ? ಅವನಾಗೆ ನಿನ್ನನ್ನ ಬಿಟ್ಟು ಹೋಗಿರ್ಬೇಕಾದ್ರೆ ಅವನಿಗೆ ನಿನ್ನ ಮೇಲೆ ಎಳ್ಳಷ್ಟು ಅನುಕಂಪನೇ ಇಲ್ಲ. ಪ್ರೀತಿ, ನೀನೇನು ಟೆನ್ಷನ್ ತೆಗೆದುಕೊಳ್ಬೇಡ, ಬಾ ನನ್ ಜೊತೆ.